ಆಳಾನೇ ಸ್ವಾರ್ಯಾಗೆ ವಾಲ್ವಾಲಿ ಬೇಯೋದು ಆಳಾದ ತುರಿ ಉರಿ ಮದ್ದು. ಆಳಾನೇ ದತ್ತೂರಿ ಉರಿ ಮದ್ದು ಸಿನ್ನಮ್ಮನ ಬಾಲೋಗಿ ಕೆವ್ರೋ ಆಗಿಯಾರೋ. ಸಿಕ್ಕಾನೆ ಸ್ವಾರ್ಯಾಗೆ ಉಕ್ಕುಕ್ಕಿ ಬೇಯೋದು ಉತ್ರಾಣಿ ಮಧ್ಯೆ ಉರಿ ಮದ್ದು. ಉತ್ರಾಣಿನೇ ಮದ್ದು ಉರಿ ಮದ್ದು ಸಿನ್ನಮ್ಮನ ಪುತ್ತುರೋಗಿ ಕೆವ್ರೋ ಕಂಬೆರೋ. ಬಾಳೆಯ ಎಲಿಯಾಗೆ ಬಾಗಿ ಬಂದವು ಮದ್ದು ತಾಯಿ ಸಿನ್ನಮ್ಮನ ಕಂದ ಜುಂಜಪ್ಪಗೆ ಬಾಳೆ ಎಲಿಯಾಗೆ ಉರಿ ಮದ್ದು. ಇಸ್ತುರುದ ಎಲಿಯಾಗೆ ಒಕ್ಕಿ ಬಂದವು ಮದ್ದು ಅಕ್ಕನೇ ಮರಕೋನ ಹಿರಿಯಣು ಜುಂಜಪ್ಪಗೆ ಇಸ್ತುರುದೆಲಿಯಾಗೆ ಉರಿ ಮದ್ದು. ಕೆಂಬತ್ತೀನೆ ಅನ್ನ ಜ್ವಾಳದ ಪಾಯಾಸ ನಾಳೆ ಜುಂಜಪ್ಪ ಗಳಿಯೂಟೋ. ನಾಳೇನೇ ಜುಂಜಪ್ಪಗೆ ಹಳಿಯೂಟ ಮಾಡ್ತೀವಂದು ಹಾಲಾಗೆ ಮದ್ದ ಬೆರಿಸೆವ್ರೋ. ಅಚ್ಚಕ್ಕೀನೆ ಅನ್ನ ಸಣ್ಣಕ್ಕೀನೆ ಬಾನ ಹಿಂದೇನೇ ಜುಂಜಪ್ಪಗೆ ಹಳಿಯೂಟ ಮಾಡುತ್ತೀವಂದು ತುಪ್ಪದಾಗೆ ಮದ್ದ ಬೆರಿಸೆವ್ರೋ. ಆಳಾನೇ ಮನಿಯೋರು ದಕ್ಕಾನೇ ಮನಿಯೋರು ಕಂಬೇರು ಗೊಲ್ಲಾರು ಇಕ್ಕೆವ್ರು ಜುಂಜಪ್ಪಗೆ ಉರಿ ಮದ್ದು. ಇಕ್ಕಿದೂರು ಇಕುಲೇಳೆ ದಕ್ಕೋರ ಮಗುನಲ್ಲ ಇಕ್ಕೇಳೆ ದಿನುಕೆ ಬರುತ್ತೀನೋ. ಇಕ್ಕೇಳೆ ದಿನುಕೆ ಬರುತ್ತೀನಿ ಕಂಬೆರುಗೊಲೂರ ಹೆಚ್ಚಿದ ಸೊಕ್ಕ ಮುರುದೇನು. ಸತ್ತ ಸಹತ್ತ ನಂದು ಚಿಂತೆ ಮಾಡಲು ದೀರೋ ಸತ್ತೇಳೇನೆ ದಿನುಕೆ ಬರುತ್ತೀನಿ ಕಂಬೆರುಗೊಲೂರ ಏಳಟ್ಟಿ ನಾನೇ ಉರುದೇನು.